ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾವು ಇವತ್ತಿನ ವಿಡಿಯೋದಲ್ಲಿ ಕನಸಿನ ಬಗ್ಗೆ ಮಾತಾಡೋಣ. ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಕನಸುಗಳು ಬಿದ್ದೇ ಬೀಳುತ್ತೆ. ಕೆಲವರಿಗೆ ಕೆಲವೊಂದಷ್ಟು ಕನಸುಗಳು ತುಂಬ ಭಯನ ತರಿಸಿದ್ರೆ, ಇನ್ನು ಕೆಲವರಿಗೆ ಕೆಲವೊಂದಷ್ಟು ಕನಸುಗಳು ತುಂಬಾ ಸಂತೋಷವನ್ನು ಕೊಡುತ್ತೆ. ಆದರೆ ಈ ಕನಸುಗಳಿಗೆ ಏನಾದರೂ ಅರ್ಥ ಇದೆಯಾ?
ಈ ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿಗೆ ಏನೆಲ್ಲ ಅರ್ಥ ಇರುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ
ಕನಸಿನಲ್ಲಿ ನಾವು ಏನನ್ನ ಕಂಡ್ರೆ ಶುಭವಾಗುತ್ತೆ ಮತ್ತು ಏನನ್ನ ಕಂಡ್ರೆ ಅಶುಭವಾಗುತ್ತೆ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಏಕೆಂದರೆ ನಮ್ಮ ಚಾನಲ್ ಮೇಲೆ ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ಮೊದಲು ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಸ್ನೇಹಿತರೆ, ಈಗ ನಾವು ಕನಸಿನಲ್ಲಿ ಶನಿದೇವರು ಬಂದರೆ ಏನೆಲ್ಲ ಆಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ಶುಭವಾಗುತ್ತಾ ಅಶುಭವಾಗುತ್ತಾ ಅನ್ನೋದನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಶನಿಯ ಕನಸು ಬಿದ್ದರೆ ಶನಿದೋಷ ಬರುತ್ತಾ ಅಥವಾ ಕನಸು ಶುಭವಾಗುತ್ತಾ ಅಥವಾ ಅಶುಭವಾಗುತ್ತಾ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನಿಮ್ಮ ಕನಸಿನಲ್ಲಿ ಏನಾದರೂ ಶನಿದೇವರನ್ನು ನೋಡಿದ್ರೆ ಅದರ ಅರ್ಥ ಏನು? ಕನಸಿನಲ್ಲಿ ಶನಿದೇವರ ಆಗಮನ ಶುಭ ಮಾತ್ರ ಅಲ್ಲ ಅಥವಾ ಅಶುಭ ಮಾತ್ರ ಅಲ್ಲ, ಶುಭ ಮತ್ತು ಅಶುಭ ಎರಡೂ ಕೂಡ ಆಗುತ್ತೆ. ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಶನಿದೇವರು ಬರೋದು ತುಂಬ ಅಪರೂಪ. ಹಾಗೇನಾದರೂ ನಿಮ್ಮ ಕನಸಿನಲ್ಲಿ ಶನಿದೇವರು ಬಂದಿದ್ದೆ ಆದರೆ ಏನೆಲ್ಲ ಆಗುತ್ತೆ, ಯಾವ ರೀತಿಯಲ್ಲಿ ಶನಿದೇವರು ಬರ್ತಾರೆ, ಯಾವ್ಯಾವ ರೂಪದಲ್ಲೆಲ್ಲ ಬರ್ತಾರೆ, ಫಲವನ್ನು ನೀಡುತ್ತಾರೆ, ಅದಕ್ಕೇ ಶನಿದೇವರನ್ನ ದಂಡನಾಯಕ ಅಂತ ಕರೀತಾರೆ.
ಸ್ನೇಹಿತರೆ, ಶನಿದೇವರು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅವರ ಕಾರ್ಯಗಳಿಗೆ ಅನುಗುಣವಾಗಿ ಯಾವ ರೂಪದಲ್ಲಿ ಬಂದರೆ ಏನೇನಾಗುತ್ತೆ, ಏನೇನು ಶುಭ ಸಂಕೇತ ಸಿಗುತ್ತೆ, ಏನು ಅಶುಭ ಸಂಕೇತ ಸಿಗುತ್ತೆ ಅನ್ನೋದನ್ನ ಒಂದೊಂದಾಗಿ ವಿಡಿಯೋದಲ್ಲಿ ಮುಂದೆ ನೋಡ್ತಾ ಹೋಗೋಣ.
ಹೀಗಿರುವಾಗ ಕನಸಿನಲ್ಲಿ ಶನಿದೇವರನ್ನ ಕಂಡ್ರೆ ಅದರ ಅರ್ಥ ಏನು ಅನ್ನೋ ಪ್ರಶ್ನೆ ತುಂಬ ಜನಗಳಲ್ಲಿ ಮೂಡಿರುತ್ತೆ. ಶನಿದೇವರ ಬಗ್ಗೆ ಹೆಚ್ಚಿನ ಜನರ ಮನಸ್ಸಲ್ಲಿ ಭಯ ಇರೋದಂತೂ ಸರ್ವೇ ಸಾಮಾನ್ಯ. ಅಂತಹ ಪರಿಸ್ಥಿತಿಯಲ್ಲಿ ಶನಿದೇವರು ಕನಸಿನಲ್ಲಿ ಬರೋದು ಅನೇಕ ಬಾರಿ ವ್ಯಕ್ತಿಗಳನ್ನು ತುಂಬ ವಿಚಲಿತಗೊಳಿಸುತ್ತೆ. ಆದರೆ ನೀವು ಭಯ ಪಡುವ ಅಗತ್ಯವೇ ಇಲ್ಲ. ಏಕೆಂದರೆ ಅನೇಕ ಸಂದರ್ಭಗಳಲ್ಲಿ ಶನಿದೇವರು ಕನಸಿನಲ್ಲಿ ಬರುವುದು ತುಂಬಾ ಶುಭ ಸಂಕೇತವನ್ನು ಕೂಡ ನೀಡುತ್ತೆ.
ಸ್ನೇಹಿತರೆ, ಮೊದಲನೇದಾಗಿ ಶನಿದೇವರು ಕನಸಿನಲ್ಲಿ ಕಂಡ್ರೆ, ಅಂದರೆ ಶನಿದೇವರ ಮೂರ್ತಿ ನಿಮ್ಮ ಕನಸಿನಲ್ಲಿ ಕಂಡ್ರೆ ಯಾವುದೇ ಒಬ್ಬ ವ್ಯಕ್ತಿಯ ಮೇಲೆ
ಹಾಗಾದರೆ ಶನಿದೇವರು ಕನಸಿನಲ್ಲಿ ಬಂದರೆ ಯಾವ ಯಾವ ರೂಪದಲ್ಲೆಲ್ಲ ಬಂದರೆ ಏನು ಶುಭವಾಗುತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. saadesaath ದೋಷವು ನಡೀತಾ ಇದ್ದರೆ ಆ ಸಮಯದಲ್ಲಿ ಶನಿದೇವರು ಕನಸಿನಲ್ಲಿ ನಿಮಗೆ ದರ್ಶನವನ್ನು ಕೊಟ್ಟರೆ ಆಗ ಸ್ವಪ್ನಶಾಸ್ತ್ರದ ಪ್ರಕಾರ ಇದನ್ನು ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅದನ್ನು ಬಿಟ್ಟರೆ ಕಾಗೆಯ ಮೇಲೆ ಸವಾರಿ ಮಾಡ್ತಾ ಇರುವಂಥ ರೀತಿಯಲ್ಲಿ ಶನಿದೇವರು ನಿಮ್ಮ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಏನಾಗುತ್ತೆ ಅಂತ ನೋಡೋಣ. ಸ್ನೇಹಿತರೆ, ಒಬ್ಬ ವ್ಯಕ್ತಿಯ ಕನಸಿನಲ್ಲಿ ಕಾಗೆಯ ಮೇಲೆ ಸವಾರಿ ಮಾಡ್ತಾ ಇರುವಂತಹ ರೂಪದಲ್ಲಿ ಶನಿದೇವರನ್ನು ನೋಡಿದ್ರೆ, ಶನಿದೇವರು ಕಾಣಿಸ್ಕೊಂಡ್ರೆ ಅಂತಹ ಕನಸು ಕಾಣೋದು ಒಳ್ಳೆಯದಲ್ಲ ಅಂತ ಸ್ವಪ್ನಶಾಸ್ತ್ರ ಹೇಳುತ್ತೆ. ಇಂಥ ಕನಸು ಬಿದ್ದಾಗ ಆ ವ್ಯಕ್ತಿಯು ಅಶುಭ ಫಲಗಳನ್ನು ಪಡೆಯಲು ಪ್ರಾರಂಭಿಸುತ್ತಾನೆ. ಅಂತಹ ವ್ಯಕ್ತಿಗೆ ಈ ರೀತಿಯ ಕನಸು ಬಿದ್ದಾಗ ಆ ವ್ಯಕ್ತಿಯು ಜೀವನದಲ್ಲಿ ಅನೇಕ ಏರಿಳಿತಗಳನ್ನು ಏನಾಗುತ್ತೆ ಅನ್ನೋದನ್ನು ನೋಡೋಣ.
ಇನ್ನು ಆನೆಯ ಮೇಲೆ ಶನಿದೇವರು ಕನಸಿನಲ್ಲಿ ಬಂದರೆ ಎದುರಿಸಬೇಕಾಗುತ್ತದೆ. ಅಂತಹ ಕನಸು ಕಾಣುವುದರಿಂದ ನಿಮ್ಮ ಗೌರವ ಮತ್ತು ಖ್ಯಾತಿಗೆ ಧಕ್ಕೆಯಾಗುವುದು ಖಂಡಿತ.
ಯಾವುದೇ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಆನೆಯ ಮೇಲೆ ಶನಿದೇವರು ಕುಳಿತಿರುವಂತಹ ಕನಸನ್ನು ನೋಡಿದರೆ ಅದು ಅತ್ಯಂತ ಮಂಗಳಕರ ಶಕುನ ಅಂತ ಪರಿಗಣಿಸಲಾಗುತ್ತೆ. ಈ ರೀತಿಯ ಕನಸು ಯಾವುದೇ ಒಬ್ಬ ವ್ಯಕ್ತಿಗೆ ಮಂಗಳಕರವಾದ ಫಲಿತಾಂಶಗಳನ್ನು ನೀಡುತ್ತೆ. ಅಂತಹ ಕನಸು ತುಂಬ ಸಂತೋಷವನ್ನು ಕೂಡ ತರುತ್ತೆ. ಯಾವುದೇ ಒಬ್ಬ ವ್ಯಕ್ತಿಯು ಶನಿಯ ಸಾಡೆ ಸಾತಿಯನ್ನು ಹೊಂದಿದ್ದರೆ ಅಂತಹ ಸಮಯದಲ್ಲಿ ಅಂತಹ ವ್ಯಕ್ತಿಗೆ ಈ ರೀತಿಯ ಕನಸು ಬಿದ್ದರೆ ತುಂಬ ಶಾಂತಿಯನ್ನ ತರುತ್ತೆ.
ಇನ್ನು ನವಿಲಿನ ಮೇಲೆ ಶನಿದೇವರು ಕುಳಿತಿರುವಂತಹ ಕನಸು ಕಂಡ್ರೆ ಏನಾಗುತ್ತೆ ಅಂತ ನೋಡೋಣ.
ಇದರೊಂದಿಗೆ ಈ ಕನಸು ಆ ವ್ಯಕ್ತಿಯ ಸಂಪತ್ತು ಮತ್ತು ಕೂಡ ಹೆಚ್ಚಾಗುವಂತೆ ಮಾಡುತ್ತೆ.
ಕನಸು ಶನಿದೇವರು ನವಿಲಿನ ಮೇಲೆ ಕುಳಿತಿರುವ ರೀತಿಯಲ್ಲಿ ಕಂಡರೆ ಅಂತಹ ಕನಸು ಕೂಡ ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಅಲ್ಲದೆ ಅಂತಹ ಕನಸುಗಳು ಬಹಳ ಆನಂದದಾಯಕವಾಗಿ ಕಾಣುತ್ತೆ. ಶನಿದೇವರು ನವಿಲಿನ ಮೇಲೆ ಕುಳಿತಿರುವುದನ್ನು ನೋಡುವ ಯಾವುದೇ ವ್ಯಕ್ತಿಯು ತುಂಬಾ ಶುಭ ಫಲಗಳನ್ನು ಪಡೆಯುತ್ತಾನೆ.
shanidevaru ನವಿಲಿನ ಮೇಲೆ ಕುಳಿತಿರುವಂತಹ ಕನಸನ್ನು ಕಂಡ ವ್ಯಕ್ತಿ ಜೀವನದಲ್ಲಿ ತುಂಬಾನೇ ಲಾಭವನ್ನು ಗಳಿಸ್ತಾನೆ.
ಅಂತಹ ಕನಸುಗಳನ್ನು ಹೊಂದುವುದು ತುಂಬಾ ಪ್ರಯೋಜನಕಾರಿ. ಇನ್ನು ರಣಹದ್ದಿನ ಮೇಲೆ ಶನಿದೇವರು ಕುಳಿತಿರುವಂತಹ ಕನಸು ಕಂಡ್ರೆ ಏನಾಗುತ್ತೆ ಅಂತ ನೋಡೋಣ. ಯಾವುದೇ ಒಬ್ಬ ವ್ಯಕ್ತಿಯು ಶನಿದೇವರು ರಣಹದ್ದಿನ ಮೇಲೆ ಕುಳಿತಿರುವಂತಹ ಕನಸನ್ನು ಕಂಡರೆ ಅಂತಹ ಕನಸನ್ನು ಅಶುಭವೆಂದು ಪರಿಗಣಿಸಲಾಗುತ್ತೆ. ಇಂತಹ ಕನಸು ಬಂದರೆ ವ್ಯಕ್ತಿಯು ಅಶುಭ ಫಲಿತಾಂಶಗಳನ್ನೇ ನೋಡುತ್ತಾನೆ. ಅಂತಹ ಕನಸುಗಳನ್ನು ಕಾಣುವುದರಿಂದ ನೀವು ಕೆಲವು ಕೆಟ್ಟ ಸುದ್ದಿಗಳನ್ನು ಪಡೆಯುವುದು ಖಂಡಿತ. ಆದ್ದರಿಂದ ಅಂತಹ ಕನಸು ಬಂದಾಗ ತಕ್ಷಣ ಕನಸಿನಲ್ಲಿ ಸಂಬಂಧಪಟ್ಟಂತಹ ಪೂಜೆ ವಿಧಿವಿಧಾನಗಳನ್ನು ಮಾಡುವುದು ತುಂಬಾನೇ ಒಳ್ಳೆಯದು.
ಇನ್ನು ನಿಮ್ಮ ಕನಸಿನಲ್ಲಿ ಶನಿದೇವರು ಪೂಜೆಯನ್ನ ಮಾಡಿಸ್ಕೋತಿದ್ದಾರೆ, ಶನಿದೇವರಿಗೆ ಪೂಜೆ ನಡೀತಾ ಇದೆ ಅನ್ನುವಂತಹ ಕನಸು ಕಂಡ್ರೆ ಏನಾಗುತ್ತೆ ಅಂತ ನೋಡೋಣ. ಸ್ನೇಹಿತರೆ, ನಿಮ್ಮ ಕನಸಿನಲ್ಲಿ ಶನಿದೇವನನ್ನು ಪೂಜೆ ಮಾಡ್ತಾ ಇರುವಂತಹ ಕನಸು ಏನಾದರೂ ಕಂಡ್ರೆ ಅಂತಹ ಕನಸು ಮಿಶ್ರ ಫಲಿತಾಂಶಗಳನ್ನು ನೀಡುತ್ತದೆ. ಅಥವಾ ಅಶುಭವೂ ಅಲ್ಲ, ಅಥವಾ ಶುಭವೂ ಅಲ್ಲ, ಅಥವಾ ಶುಭ ಮತ್ತು ಅಶುಭ ಎರಡೂ ರೀತಿಯ ಫಲಿತಾಂಶಗಳನ್ನು ನೀವು ನೋಡಬೇಕಾಗುತ್ತೆ. ಅಂತಹ ಕನಸು ಬಿದ್ದಾಗ ನೀವು ಅದಕ್ಕೆ ತಕ್ಕ ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಅದೇ ಸಮಯದಲ್ಲಿ ನೀವು ಈಗಾಗಲೇ ಶನಿದೇವನನ್ನು ಪೂಜಿಸಿದರೆ ಮತ್ತು ನಂತರ ನಿಮಗೆ ಇಂತಹ ಕನಸು ಬಿದ್ದರೆ ನಿಮ್ಮ ಆರಾಧನೆಯಿಂದ ಶನಿದೇವರು ಸಂತುಷ್ಟಗೊಂಡಿದ್ದಾರೆ ಅಂತಲೇ ಅರ್ಥ. ಅಂದರೆ ನೀವೀಗ ಶನಿದೇವರ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದೀರಾ ಅಥವಾ ಮನೆಯಲ್ಲೇನಾದರೂ ಮಾಡಿಸಿದ್ದೀರಾ, ಅಂತಹ ಸಂದರ್ಭದಲ್ಲೇ ನಿಮಗೆ ಅದೇ ತರಹದ ಶನಿದೇವರಿಗೆ ಪೂಜೆ ಆಗ್ತಾ ಇರುವಂತಹ ಕನಸು ಏನಾದರೂ ಬಿದ್ದರೆ ನಿಮ್ಮ ಪೂಜೆಯಿಂದ ಶನಿದೇವರು ಸಂತುಷ್ಟಗೊಂಡಿದ್ದಾರೆ, ನಿಮಗೆ ಆಶೀರ್ವಾದ ಮಾಡಿದ್ದಾರೆ, ಮುಂದೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಅರ್ಥ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿನ ಮಾಹಿತಿಯಾಗಿತ್ತು. ಶನಿದೇವರು ಕನಸಿನಲ್ಲಿ ಬಂದರೆ ಏನೆಲ್ಲ ಶುಭ ಅಶುಭ ಆಗುತ್ತೆ, ಏನೆಲ್ಲ ಒಳ್ಳೆಯದಾಗುತ್ತೆ ಅನ್ನೋದ್ರ ಬಗೆಗಿನ.